ಕಾಳಿದಾಸ ಒಂದು ಮಾತು ಹೇಳ್ತಾನೆ, ಪ್ರತಿಯೊಬ್ಬ ಮನುಷ್ಯನ ಸುಖ ದುಃಖಕ್ಕೆ ಏನು ಕಾರಣಪ್ಪ ಅಂತಂದ್ರೆ ಮನೋಹಿ ಜನ್ಮಾಂತರ ಸಂಗತಿಜ್ಞಂ. ಅನೇಕ ಜನ್ಮಾಂತರದಲ್ಲಿ ಮಾಡಿರುವಂತಹ ಏನು ಕರ್ಮ ಅದ, ನಾವು ಪಾಪಕರ್ಮ ಇರ್ಬೋದು, ಪುಣ್ಯಕರ್ಮ ಇರ್ಬೋದು, ಅದರಿಂದ ನಮಗೆ ಈ ಜನ್ಮದೊಳಗೆ ಸುಖ ದುಃಖ ಉಂಟಾಗ್ತಾ ಇದೆ. ಅದಕ್ಕೆಲ್ಲವೂ ಕಾರಣ ನಮ್ಮ ಮನಸ್ಸು. ಮನೋಹೇತು ಸರ್ವೇಷಾಂ ಇಂದ್ರಿಯಾಣಾಂ ಪ್ರವರ್ತನೆ. ಪ್ರತಿಯೊಬ್ಬ ಮನುಷ್ಯನ ಸುಖ ದುಃಖಗಳಿಗೆ ತಾನು ಮಾಡುವಂತಹ ಸತ್ಕರ್ಮ ಸತ್ಕರ್ಮಗಳಿಗಾಗಲಿ, ತಾನು ಮಾಡುವಂತಹ ಕೆಟ್ಟ ಕರ್ಮಗಳಿಗಾಗಲಿ ಏನಪ್ಪ ಕಾರಣ ಅಂತಂದ್ರೆ ನಮ್ಮ ಮನಸ್ಸದು. ಮನೋಹೇತು ಸರ್ವೇಷಾಂ ಇಂದ್ರಿಯಾಣಾಂ ಪ್ರವರ್ತನೆ. ಅಂತಹ ನಮ್ಮ ಮನಸ್ಸನ್ನು ನಾವು ಹತೋಟಿಗೆ ತರಬೇಕು ಅಂತಂದ್ರೆ, ನಾವು ಮನಸ್ಸನ್ನು ಹಿಡಿತಕ್ಕೆ ತೊಗೊಂಬರಬೇಕು ಅಂತಂದ್ರೆ ಅದಕ್ಕೆ ಯಾರಿಂದ ಸಾಧ್ಯಪ್ಪ ಅಂತಂದ್ರೆ ಅದು ಭಗವಂತನಿಂದ ಸಾಧ್ಯ ಮಾತ್ರ. ಅದು ಕೇವಲ ಗುರುವಿನಿಂದ ಹಾಗೂ ಭಗವಂತನಿಂದ ಮಾತ್ರ ನಮ್ಮ ಮನಸ್ಸನ್ನು ಹತೋಟಿಗೆ ತರಲಿಕ್ಕೆ ಸಾಧ್ಯ ಅದ.